ಒಳಗಡೆ ಸುಸ್ತಾಗಿದೆ ಅಂತ ವಾಮಿಟಿಂಗ್ ಸೆನ್ಸೇಷನ್ ಇದೆ ಅಂತ ಅಂತಂದ್ಲು ವಾಮಿಟ್ ಬರ್ತಾರ ವಾಮಿಟ್ ಬರಂಗಾಗ್ತಿದೆ ಅಂತ ಸೊ ನಾನು ಟ್ಯಾಬ್ಲೆಟ್ ಕೊಟ್ಟೆ ವಾಮಿಟಿಂಗ್ ಏನ್ ಬೇಕೋ ಆ ಟ್ಯಾಬ್ಲೆಟ್ ಕೊಟ್ಬಿಟ್ಟು ಊಟ ಮಾಡಪ್ಪ ಅಂತಂದ್ರೆ ಅವ್ರು ಟ್ಯಾಬ್ಲೆಟ್ ತಗೊಳಕ ತಗೊಂಡ್ಲು ಬಾಯಿಗೆ ಹಾಕೊಂಡ್ ಮೇಲೆ ವಾಪಸ್ ಹೋಗ್ಲು ನಾನು ಟ್ಯಾಬ್ಲೆಟ್ ತಗೊಂಡ್ ನಂಗ ಆಗಲ್ಲ ಟ್ಯಾಬ್ಲೆಟ್ ತಗೊಂಡ್ರೆ ಅಂತಂದ್ಬಿಟ್ಟು ಹೋಗ್ಲು ಸರಿ ಆಯ್ತು ಸುಸ್ತಾಗಿದೆ ಅಲ್ವಾ ಹೋಗ್ ಫಸ್ಟ್ ಊಟ ಮಾಡು ಅಂತ ಹೇಳಿದೆ ಊಟ ಮಾಡೋಕೆ ಕಳಿಸಿದ್ದೀನಿ ಮಕ್ಕಳ ಜೊತೆ ಮತ್ತು ಅಲ್ಲಿ ಸರ್ ಇದ್ದರು ಅವರೇ ಊಟ ಮಾಡಿಸಿದ್ದಾರೆ ಕೂರಿಸ್ಬಿಟ್ಟು ಚೆನ್ನಾಗಿ ಊಟ ಮಾಡಿಸಿ ಕಳಿಸಿದ್ದಾರೆ ಬಂದ ಮೇಲೆ ಕ್ಲಾಸಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾಳೆ ನಾನು ಪ್ರತಿ ಸಲನೂ ಹೋಗಿ ನೋಡ್ಕೊಂಡು ನೋಡ್ಕೊಂಡು ಬರ್ತಿದ್ದೆ ಆಮೇಲೆ ಸ ಸುಸ್ತು ಕಮ್ಮಿ ಆಯಿತಾ ಅಂತ ಕೇಳಿದಾಗ ಎಲ್ಲ ಸ್ವಲ್ಪ ಸುಸ್ತು ಆಗೇ ಇದೆ ಅಂತ ಮತ್ತು ಓ ಆರ್ ಎಸ್ ಕೊಟ್ಟೆ ಓರ್ ಎಸ್ ನೀರು ಕೊಡಿ ಚೆನ್ನಾಗಿ ನೀರು ಕುಡಿ ಸುಸ್ತು ಕಮ್ಮಿ ಆಗುತ್ತೆ ಅಂತ ಓರ್ ಎಸ್ ಕೊಟ್ಬಿಟ್ಟು ಬಂದಿದ್ದೀನಿ ಮತ್ತೆ ಕೇಳಿದಾಗ ಎಲ್ಲ ನನಗೆ ಸುಸ್ತು ಕಮ್ಮಿನೇ ಆಗ್ತಿಲ್ಲ ಅಂತಂದಲು ನಾನು ಸ್ಯಾಚುರೇಷನ್ ಪಲ್ಸ್ ರೆಸ್ಪಿರೇಷನ್ ಎಲ್ಲ ಚೆಕ್ ಮಾಡಿದ್ದೀನಿ ನಾರ್ಮಲ್ ಇತ್ತು ಆಮೇಲೆ ಸುಸ್ತು ಕಮ್ಮಿ ಆಗ್ತಿಲ್ವಲ್ಲ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಸಡನಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದ್ವಿ ಸರ್ ಹಾಸ್ಪಿಟ್ಲಲ್ಲಿ ಸ್ಟಾರ್ಟಿಂಗು ಒಂದು ಒಂದು ಸ್ವಲ್ಪ ಸಲ ಕನ್ವರ್ಷನ್ ಬಂತು ಸ್ವಲ್ಪ ಡೀಪಾಗಿ ಬರಲಿಲ್ಲ ಆಮೇಲೆ ಸ್ವಲ್ಪ ಜಾಸ್ತಿನೇ ಬಂತು ಸ್ವಲ್ಪ ಡೀಪಾಗಿ ಕನ್ವರ್ಷನ್ ಬಂತು ಸಡನ್ನಾಗಿ ಅನ್ಕಾನ್ಸಿಯಸ್ ಆದ್ಲು ಸರ್ ಅಷ್ಟೇ ಪಲ್ಸ್ ನಾವು ಅಲ್ಲಿ ಸ್ಕೂಲಲ್ಲಿ ನೋಡಿದಾಗ ಸೆವೆಂಟಿ ಟೂ ಇತ್ತು ಸರ್ ಏಯ್ಟಿ ಏಯ್ಟ್ ಸ್ಯಾಚುರೇಷನ್ ಇತ್ತು

ಹುಷಾರಿಲ್ಲ ಅಂತ ಅಂದಾಗ ತೋರಿಸ್ಕೊ ಬಂದಿದ್ದಾರೆ ಮನೆ ಕರ್ಕೊಂಡೋದವ್ರು ಹುಷಾರಿಲ್ಲ ಅಂದಾಗ ಅಲ್ಲಿ ತೋರಿಸ್ಕೊಂಡು ಡಾಕ್ಟ್ರಿಗೆ ಬಂದಿದ್ದಾರೆ ಅದನ್ನ ನಾನೇ ಇಸ್ಕೊಳ್ಳೋದು ನಾನು ಯಾವ ಮಕ್ಳ ಜೊತೆ ಕೊಡಲ್ಲ ನಾನೇ ಟ್ಯಾಬ್ಲೆಟ್ ಕೊಡೋದು ಅವರಿಗೆ ಸೊ ನನ್ನ ಹತ್ರ ಕೊಟ್ಟಿದ್ದಾರೆ ಹೆಂಗೆ ಎಷ್ಟಿಷ್ಟು ಟೈಮ್ ಕೊಡಬೇಕು ಕೊಡಿ ಅಂತ ಅಷ್ಟೇ ಸರ್ಕಾರ ಏನಾಗಿರ್ಬೋದು ಏನಾಗಿರ್ಬೋದು ಅಂತ ಆಗ್ತಿಲ್ಲ ಸರ್